ನಮಸ್ಕಾರ darlings, welcome back to Travel Maga. So ತುಂಬ ದಿವಸ ಆಗ್ಬಿಟ್ಟಿತ್ತು ವ್ಲಾಗ್ ಹಾಕಿ. ಸೊ ಅದು ಇದು ಕೆಲಸ, ಇಂಟರ್ನಲ್ಸು ಗೊತ್ತಲ್ಲ, ಕಾಲೇಜ್ ಸ್ಟೂಡೆಂಟ್ಸ್ ಲೈಫ್ ನಿಮಗೆ ಏನು ಮಾಡೋದು ನೋಡ್ರಿ. ಇವ್ರ ಥರ ಬೆಳಿಗ್ಗೆ ಕೆಲ್ಸಕ್ಕೆ ಹೋಗ್ತಾರೆ, ಸಂಜೆ ಎಲ್ಲ ಮನೇಲಿರ್ತಾರೆ. ಸೊ ಬನ್ನಿ ಚೈನ್ ಟೈಟ್ ಮಾಡ್ಬಿಡೋಣ. ಸರ್ ಹೆಲ್ಪ್ ಮಾಡ್ತೀರಾ ಸರ್ ನೀವು?
ಬನ್ನಿ ಸರ್, ಮಾಡೋಣ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಸೊ ಯೂಶ್ವಲಿ ಫ್ರೀ ಪ್ಲೇ ಬಂದ್ಬಿಟ್ಟು ಒಂದು ಫಿಫ್ಟೀನ್ ಎಮ್ ಎಮ್ ಇರಬೇಕು. ಸೊ ಇದು ತುಂಬ ಟ್ವೆಂಟಿ ಎಮ್ ಎಮ್ ಮೇಲಿದೆ. ಅಂದಾಜಾಗಿ ಹೇಳ್ತಾ ಇದ್ದೀನಿ, ಒಂದು ಟ್ವೆಂಟಿ ಎಮ್ ಎಮ್ ಮೇಲೆ ಇದೆ. ಸೊ ತುಂಬ ನಾಯ್ಸ್ ಬರ್ತಿತ್ತು, ಅದಕ್ಕೆ ನೋಡೋಣ ಚೈನ್ ಟೈಟ್ ಮಾಡಿ ನೋಡ್ತೀನಿ. ಇನ್ ಕೇಸ್ ಆಗಲಿಲ್ಲ ಅಂದರೆ ಇವ್ರು ಸ್ಪ್ರಾ ಸ್ಪ್ರಾಕೆಟ್ ಒಂದು ಸ್ಪಾನ್ಸರ್ ಮಾಡ್ತಾರೆ. ಏನು ಸರ್ ಮಾಡಿಸ್ತೀರಲ್ಲ?
ಅಲ್ಲಲ್ಲಲ್ಲ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಸೊ ನಾನು ಟೂಲ್ಸ್ ಏನೂ ತೊಗೊಂಡಿಲ್ಲ, ಸೊ ಗಾಡೀಲಿ ಬಂದಿರೋ ಟೂಲ್ಸೇ. ಸೊ ಫಸ್ಟು ಈ ವೀಲ್ ಆ್ಯಕ್ಸಿಲ್ ಲೂಸ್ ಮಾಡ್ಕೊಬೇಕು.
ಹ್ಞೂ ಆಮೇಲೆ
ಹಾಂ, ನಾನು ನೋಡ್ರಿ ಟೈಟ್ ಮಾಡ್ತಾಯಿದ್ದೀನಿ. ಅಪರೂಪಕ್ಕೆ ವ್ಲಾಗ್ ಮಾಡಿದ್ರೆ ಇಲ್ಲ, ಯಾವ್ದು ಟೈಟು ಲೂಸು ನೋಡ್ದಾ?
ಏನಪ್ಪ ಅಣ್ಣ, ಸಕ್ಕದಾಗಿ ಆ್ಯಕ್ಟಿಂಗ್ ಮಾಡ್ತೀಯ ಕಣಣ್ಣ ನೀನು.
ಹಿಂಗೆ ಹಿಂಗೆ ಟೈಟು, ಹಿಂಗೆ ಲೂಸು. ಹ್ಞೂ ಸರ್, ಏನೋ ಬಡವ್ರ ಮಕ್ಕಳು ಬಿಡಿ ಸರ್. ಹಾಂ ನೋಡ್ರಿ, ಸೊ ಜಾಸ್ತಿ ಏನು ಬೇಡ, ಸ್ವಲ್ಪ ಲೂಸ್ ಮಾಡಿಕೊಂಡ್ರೆ ಸಾಕು.
ಮೂರು ಸತಿ ತಿರುಗಿಸ್ಕೊಳ್ರಿ.
ಒಂದು ಮೂರು ಸರಿ ಸಾಕು. ಆಮೇಲೆ ಜಾಸ್ತಿ ಲೂಸ್ ಮಾಡ್ಕೊಂಡು ವೀಲ್ ಗಿಲ್ ಬಿಚ್ಚೋಗೋದು.
ಒನ್ ಅವರ್ ಒನ್ ಅವರ್ ಅಂತ.
ಸೊ ಇವಾಗ ಬಂದು
ಹಾಂ,
ಸೊ ಇಲ್ಲಿ ರೀಡಿಂಗ್ಸ್ ಕೊಟ್ಟಿರ್ತಾರೆ, ಈ ಗ್ರೂ ಮ್ಯಾಚ್ ಆಗಬೇಕು ಈ ಕಡೆ, ಮತ್ತೆ ಅವು ಕಾಣಿಸಲ್ಲ. ಹಾಂ ಹಾಂ ಒಂದು ನಿಮಿಷ ಇರಿ, ತೋರಿಸ್ತೀನಿ. ಹಾಂ ನೋಡಿ, ಈ ಆ್ಯಕ್ಸಿಲ್ ಇದೆಯಲ್ಲ, ಈ ಮಳೆ ಬಂದು ಮಣ್ಣೆಲ್ಲ ಕೂತ್ಬಿಟ್ಟೈತೆ.
ಇದು ಆಫ್ ರೋಡಿಂಗ್ ಗಾಡಿ ಅಂತ ಹಿಂಗಿರ್ಬೇಕು.
ಹಾಂ ನೋಡ್ರಿ, K T M three ninety ಇಕ್ಬಿಟ್ಟು Himalayan ಬಗ್ಗೆ ನೋಡ್ರಿ ಹೆಂಗೆ ರೇಗಿಸ್ತಾರೆ. ರಾಯಲ್ ಎನ್ಫೀಲ್ಡ್ ಅವರ್ಸ್ ಯಾರಾದರೂ ಇದ್ದರೆ ನೋಡ್ರಿ, ಈ ಗಾಡಿಗೆ ಅವಮಾನ ಮಾಡ್ತಾರೆ ಇವರು ಕೆ ಟಿ ಎಮ್ ಅವರು.
ಈ
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಏನು ಹೇಳ್ದೆ, ನೀಟಾಗಿ ಇಡ್ಬೇಕು, ನೀಟಾಗಿ ಇಡಬಾರ್ದು. ಆಫ್ ರೋಡ್ ಗಾಡಿ ಮಣ್ಣಾಗಿರ್ಬೇಕು ಯಾವಾಗಲೂ ಅಂತ ಹೇಳಿದ್ದು.
ಏನೋ ಹೇಳ್ತಾರೆ ಬಿಡ್ರಿ, ತಲೆ ಕೆಡ್ಸ್ಕೊಂಬಾರ್ದು, ನಾವು ಬಡವ್ರ ಮಕ್ಕಳು ಹಿಂಗೆ ಇರ್ತೀವಿ. ಸೊ ಕಾಣಿಸ್ತಿದೆಯಲ್ಲ, ಇವಾಗ ನಂದು ಫೋರ್ ಪಾಯಿಂಟ್ ಫೈಯಲ್ಲಿದೆ.
ಹ್ಞೂ
ಸೊ ಅರ್ಧದಲ್ಲಿದೆ ಸ್ಪ್ರಾಕೆಟು, ಅಂದರೆ ಒಂದು ಅರ್ಧ ಜೀವ ಐತೆ ಅಂತ. ಸೊ ಈ ಕಡೆ ಎಷ್ಟಿದೆ, ಈ ಕಡೆನೂ ಸೇಮ್ ಇರಬೇಕು.
ಹಾಂ ನೋಡಿ, ಈ ಕಡೆನೂ ಈ ಕಡೆ ಉಲ್ಟಾ ಉಲ್ಟಾದಲ್ಲಿ ಕೂತಿದೆ, ಈ ಕಡೆನೂ ಫೋರ್ ಪಾಯಿಂಟ್ ಫೈವ್. ನೋಡೋಣ ಒಂದು ಇಂಚ್ ಮಾಡಬೇಕು ಎಷ್ಟು ಮಾಡಬೇಕು ಅಲ್ವಾ ಸರ್?
ಯೂಟ್ಯೂಬ್ ನೋಡ್ಬೇಕಾ?
ಇಲ್ಲ sir,
Emotional damage.
ನೋಡ್ದೆ ಹಿಂಗೆ ಅವಮಾನ ಮಾಡ್ತಾರೆ ಡಲಿಂಗ್ಸ್, ಹಂಗೆಲ್ಲ ಅನ್ಕೊಂಬೇಡಿ. ನಾನು ಪಕ್ಕ ಪ್ರೊಫೆಷ್ನಲ್ ಮೆಕ್ಯಾನಿಕ್ಕು, ಅವ್ರಿಗೆ ಗೊತ್ತಿಲ್ಲ. ಸೊ ಫಸ್ಟ್ ಇದು ಲಾಕರ್ ನೆಟ್ ಲೂಸ್ ಮಾಡ್ಕೊಬೇಕು.
ಪ್ರೊಫೆಷ್ನಲ್ ಮೆಕ್ಯಾನಿಕ್ ಇಲ್ಲಿ ಇಲ್ಲಿರೋದಕ್ಕೆ ಇಲ್ಲ ತಿರುಗಿಸ್ತಾರೆ.
ನೋಡಿ ಸರ್, ಏನೋ ಸರ್ ಚಳಿ ಕೈ ನಡುಗುತ್ತೆ
ಚಳಿ ಚಳಿ ಆಗಿರೋದಕ್ಕೂ
ನೋಡ್ರಿ, ಜುಗಾಡೈತಿ ಈಗ. ಎರಡು ನೆಟ್ಟು ತಿರುಗ್ತಾವೆ, ಏನು ಮಾಡೋದು? ಸೊ ಈ ಥರ ಎರಡು ನೆಟ್ ತಿರುಗ್ದಾಗ ಒಂದಕ್ಕೆ ಇಟ್ಕೊಂಬಿಟ್ಟು ಇನ್ನೊಂದು ಲೂಸ್ ಮಾಡಿ. ಹಾಂ, ಲೂಸ್ ಆಯಿತು, ಆಯಿತಾ? ಹಾಂ, ಟೈಟ್ ಮಾಡಿ ನೋಡೋಣ. ಯಾವ ಸೈಡ್ ಆದರೂ ಮಾಡ್ಕೊಳ್ಳಿ first, right or left anything. ಎಷ್ಟು ತಿರುಗಿಸ್ತೀರಾ ನೋಡ್ಕೊಳ್ಳಿ. ಒಂದು, ಎರಡು ಸಾಕು.
ಒಂದು
ಈ ಕಡೆ ಈ ಕಡೆ ಉಲ್ಟಾ, ಏ ಇಲ್ಲ ಕರೆಕ್ಟ್. ಒಂದು, ಎರಡು. ಇವಾಗ ನೋಡಬೇಕು,
ಇಲ್ಲ
ಒಂದೇ ಕಡೆ ಚೆಕ್ ಮಾಡಬೇಡ್ರಿ, ಮೂರ್ನಾಲ್ಕು ಕಡೆ ಚೆಕ್ ಮಾಡಿರಿ.
ಇಲ್ಲ, ನಿಮ್ಮ ಕೈಲಿ ಆಗಲ್ಲ.
ನೋಡಿ ಡಾರ್ಲಿಂಗ್ ಸರಿಯಾಗಿಸ್ತಾವ್ರೆ. ಸೊ ತಿರ್ಗಾ ನಿಮಗೆ ಸೊಟ್ಟೆ ಎಲ್ಲ ತೋರಿಸಲ್ಲ ನಾನು, ಸ್ಟ್ರೈಟಾಗೆ ತೋರಿಸ್ತೀನಿ ನೋಡ್ರಿ. ಆ ಒಂದು, ಆ ಎರಡು, ತಿರ್ಗಾ ಆ ಒಂದು, ಆ ಎರಡು.
ಹಾಂ, ಜಾಸ್ತಿ ಗಟ್ಟಿ ಆದರೆ ಏನಾಗುತ್ತೆ ಸರ್?
ಸರ್ ಜಾಸ್ತಿ ಗಟ್ಟಿ ಆದರೆ ನಾವು ಕೂತ್ಕೊಂಡ್ಮೇಲೆ ಯೂಶ್ವಲಿ ಚೈನು ಎಕ್ಸ್ಟೆಂಡ್ ಆಗುತ್ತೆ ಶಾಕ್ಸ್ ಕೂತಾಗ. ಸೊ ಆವಾಗ ಆಟೋಮೆಟಿಕ್ಕಾಗಿ ಅದೇ ಟೈಟ್ ಆಗುತ್ತೆ. ಇನ್ನೂ ಜಾಸ್ತಿ ಮಾಡಿದ್ರೆ ಒಂದು ವರ್ಷ ಬರೋದು ಐದು ತಿಂಗಳು ಬರುತ್ತೆ ಅಷ್ಟೇ ಸರ್.
ಕಟ್ಟೆಲ್ಲ
ಕಟ್ಟೆಲ್ಲ ಆಗಲ್ಲ ಸರ್, ಯಾಕಂದರೆ ಇದು ಮೆಟಲ್ಲು, ಇದರೊಳಗಡೆ ಎಕ್ಸ್ರಿಂಗು ಮತ್ತು ಓರಿಂಗ್ ಎಲ್ಲ ಇರುತ್ತೆ. ಸೊ ಹಂಗೆಲ್ಲ ಆಗಬಾರ್ದು ಅಂತ ಇದು ಹುಡುಗಿರ್ ಥರ ಎಲ್ಲ ಕೈ ಕೊಡಲ್ಲ ಸರ್. ಹಾಂ, ಆಮೇಲೆ ಈ ಲಾಕರ್ ನೆಟ್ನ ಟೈಟ್ ಮಾಡಿಬಿಡಿ ಅಷ್ಟೇ ಸರ್. ಹೆಂಗೆ ನಾವು?
ನನಗೆ ಒಂದು ಅರ್ಥ ಆಗಲಿಲ್ಲ, ಈ ಸಿಂಪಲ್ ವಿಷಯನ ಇಷ್ಟೊಂದು ಕಾಂಪ್ಲಿಕೇಟ್ ಮಾಡಿದ್ರಲ್ಲ.
ಹಾಂ ಹೇಳಿ ಸರ್. ಹಾಂ ಸರ್ ಹೇಳಿ, ಏನಾಯಿತು ಸರ್?
ಏನಿಲ್ಲ, ಹೆಂಗೆ ಹೇಳ್ಬೇಕು ಗೊತ್ತಾ?
ಹಾಂ ಹಾಂ
ಇದನ್ನ ಲೂಸ್ ಮಾಡ್ಕೊಳ್ಳಿ, ಇದನ್ನು ಈ ಕಡೆ ನೆಟ್ಟನ್ನ ಲೂಸ್ ಮಾಡ್ಕೊಳ್ಳಿ, ಇದ್ರೊಳಗೆ ಇನ್ನೊಂದು ನೆಟ್ ಇರುತ್ತೆ,
ಹಾಂ ಹಾಂ ಹಾಂ
ಆಯ್ತು, ಆಮೇಲೆ
ಅದನ್ನು ನಿಮ್ಗೆ ಎಷ್ಟು ಬೇಕೋ ಚೈನ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಟೈಟ್ ಮಾಡ್ಕೊಳ್ಳಿ, ಮುಗ್ದೋಯ್ತು.
ಹಾಂ.
ಇದನ್ನು ನಾಲ್ಕು ನಿಮಿಷ ಮಾಡಿದ್ರಲ್ಲ ರೀ.
ಟೈಮ್ನ.
ಸರ್, ಟೈಮ್ ಜಾಸ್ತಿ ಇದ್ರೇ ಜನ ನೋಡೋದು, ಎಂಟರ್ಟೈನ್ಮೆಂಟ್ ಜೊತೆ ಇರಬೇಕು. ನಿಮ್ಮ ಥರ ಸಿಂಪಲಾಗಿ ಹೇಳಿದ್ರೆ ಇವನು ಯಾವನ
ಚಡೆ ನನ್ ಮಗ.
ಹಂಗೆ
ಹಾಗೆ. ಅದೇ ಹುಡುಗಿರು ನಾಲ್ಕು ನಿಮಿಷ ಮಾತಾಡಿದ್ರು ಕೋಟ್ಯಾನ್ಗಟ್ಲೆ ವ್ಯೂಸು. ನಮ್ಮ ಹುಡುಗರ್ಗೆ ಆ ಥರ ಬೆಲೆ ಇಲ್ಲ ಸರ್. ಇರಿ ಸರ್, ತಿರುಗಿಸ್ತೀನಿ. Super sir, super. ನನ್ನ ಮೇಲಿರೋ ಕೋಪ ಎಲ್ಲ ತಿ ಹಿಡಿತಿದ್ದೀರಲ್ಲ. ನನ್ನ ಮೇಲೆ ಕೋಪನ, ರಾಯಲ್ ಎನ್ಫೀಲ್ಡ್ ಮೇಲೆ ಕೋಪನ ಸರ್ ನಿಮಗೆ?
ಯಾರ ಮೇಲೂ ಇಲ್ಲ ಸರ್. ಯಾಕೆ ಈ ಅಮಾಯಕ ನೀವು ಸಿಗಾಕ್ಸ್ತೀರಲ್ಲ ನೀವು?
ಸರ್, ನಂಗೊಂದು ಡೌಟು, ಈ ಕೆ ಟಿ ಎಮ್ ಅವ್ರಿಗೆ ಯಾಕೆ ರಾಯಲ್ ಎನ್ಫೀಲ್ಡ್ ಅಂದರೆ ಆಗಲ್ಲ? ಕೆ ಟಿ ಎಮ್ ಅವ್ರಿಗೆ ಯಾಕೆ ಸರ್ ರಾಯಲ್ ಎನ್ಫೀಲ್ಡ್ ಅಂದರೆ ಆಗಲ್ಲ?
ಅದು ನೀವು ಕೆ ಟಿ ಎಮ್ ಗಾಡಿ ಓಡ್ಸೋ ತನಕ ಗೊತ್ತಾಗಲ್ಲ ಸರ್.
ಹಾಂ ಸರ್, ಓಡ್ಸಿದ ಮೇಲೆ
ಓಡ್ಸಿದ್ಮೇಲೆ ಬೇರೆ ಯಾವ ಗಾಡಿನೂ ಓಡ್ಸೋಕೆ ಇಷ್ಟ ಆಗಲ್ಲ.
ಏನು ಹೇಳಿದ್ರಿ ಸರ್ ನೀವು?
ಏನಂದೆ ಇನ್ನೊಂದ್ಸಲ ಹೇಳು.
ಕೆ ಟಿ ಎಮ್ ಓಡ್ಸೋ ತನಕ ಯಾ ಕೆ ಟಿ ಎಮ್ ಇಷ್ಟ ಆಗಲ್ಲ.
ಹಾಂ ಹಾಂ
ಕೆ ಟಿ ಎಮ್ ಓಡ್ಸಿದ್ಮೇಲೆ ಬೇರೆ ಯಾವ ಗಾಡಿನೂ ಇಷ್ಟ ಆಗಲ್ಲ.
ಈ ಗಾಡಿ ಮೇಲೆ ಯಾಕೆ ನಿಮಗೆ? ಈ ಗಾಡಿ ಅಂದರೆ ಈ ಗಾಡಿ ಅಲ್ಲ, ಈ ಕಂಪ್ನಿ ಮೇಲೆ, ರಾಯಲ್ ಎನ್ಫೀಲ್ಡ್ ಮೇಲೆ ಯಾಕೆ ಸೇಡು?
ಸರ್ವಿಸ್ ಚೆನ್ನಾಗಿಲ್ಲ ಸರ್ ಇದು.
ಹಾಂ,
ಒಂದು ಕೆಲಸ ಮಾಡ್ಸೋಕೆ ಹೋದರೆ ಇನ್ನೊಂದು ಕೆಲಸ ಅವರೇ ಹೊಸ್ದಾಗಿ ಕೊಡ್ತಾರೆ, ಒಪ್ತೀರಾ?
ಅದು ಅದು ನಿಜ ಸರ್, ನಿಜ ನಿಜ ಸರ್. ನಿಮ್ಮದ್ರಲ್ಲಿ ಪಕ್ಕನಾ?
ನಮ್ದ್ರಲ್ಲಿ ಚೆನ್ನಾಗಿ ಮಾಡ್ತಾರೆ.
ಅದಕ್ಕೆ ಸರ್ ನಾವೇ ಮೆಕ್ಯಾನಿಕ್ ತೊಗೊಂಡವ್ರೆ ನೋಡ್ರಿ, ನಾವೇ ಮೆಕ್ಯಾನಿಕ್ ಆಗಿಬಿಡ್ತೀವಿ ನೋಡ್ರಿ ಸರ್. ಕೈ ನೋಡ್ತೀರಿ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಸರ್, ಎಲ್ಲಾದರೂ ಹೊಡಿಬೇಕಾ ನಿಮಗೆ?
ಹೊಡ್ಬಿಡಿ ಸರ್.
ಸೊ ಓಕೆ ಡಾರ್ಲಿಂಗ್ಸ್, ನಾನು ಸಿಗ್ತೀನಿ ಮುಂದಿನ ವೀಡಿಯೋಲಿ. ಓಕೆ, ಟಾಟಾ, ಬಾಯ್.